ಅನ್ನ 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 ಅನ್ನ. ಮುಚ್ಚ ಬಾಯಿ, ಇವಾಗ ತಾನೇ ಸ್ನಾನ ಮಾಡಿಸಿ ತಗೊಂಬಂದು ಮಲ್ಸಿದ್ದೀನಿ. ಆ ಕೂದಲಿಗೆ ಎಷ್ಟು ಉದ್ದ ಬೆಳೆಸ್ಕೊಂಡಿಯ ನೋಡು. ಗುಂಡು ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಎಲ್ಲ ನೋಡ್ಕೊಳ್ಳಿ ಪಾಪ ಅಂತ ಅರ್ಧ ಅರ್ಧ ಕಟ್ ಮಾಡಿದ್ದೀನಿ. ನಂಗ್ ಜ್ಞಾನ ಬೇಡ, ಕಟ್ಟಿಂಗ್ ಮಾಡಿಸ್ಕೊಳಕ್ ಇರಲಿಲ್ಲ ನೀನು. ಇವಾಗ ತಾನೇ ಸ್ನಾನ ಮಾಡಿದ್ಯಾ, ಸ್ವಲ್ಪ ಹೊತ್ತು ಮಲ್ಕೋ, ಆಮೇಲೆ ಊಟ ತರ್ತೀನಿ. ಅನ್ನ ಅನ್ನ ಅಂತ ಪಡ್ಕೊಂತಾನೆ. ಮಲ್ಕೊಳ್ಳ ಸುಮ್ಮನೆ, ಏನು ಕಳ್ತಾ ಇರೋದು? ಅನ್ನ. ಒಂದೊಂದು ಸಾವು. ಅಯ್ಯೋ, ಇವನಿಗೆ ಬೇರೆ ತಿನ್ಸ್ಬೇಕಲ್ಲ. ಹಾಂ, ಅನ್ನು ಬಾಯಿಗೆ ಹಾಕ್ತೀನಿ ಅನ್ನು. ಏಯ್, ಸ್ವಲ್ಪನ ಬಿಸಿ ಇರುತ್ತೆ, ತಿನ್ನುವ. ಆಹ್. ಹೋಗಿದ್ದೆ ಒಂದು ತುತ್ತನ್ನ, ಅದಕ್ಕೆ ಎಷ್ಟು ನಾಟಕ ಆಡ್ತೀಯಾ ನೋಡ. ಅಲ್ಲಿಕ್ಕಿರ್ತೀನಿ, ತಿಂದರೆ ತಿನ್ನು, ಬಿಟ್ಟರೆ ಬಿಡು. ಅಲ್ಲಿಕ್ಕಿದ್ದೀನಿ, ಬೇಕಾದರೆ ತಿನ್ನು, ಬೇಡ ಅಂತಂದರೆ ಬಿತ್ತಿರು. ಅಮ್ಮ ಅಮ್ಮ. ಹಾಂ, ನಿಮ್ಮ ಅಮ್ಮನ ಹೋಗೋಳೆ, ನಿಮ್ಮ ಅಪ್ಪನ ಜೈಲಿಂದ ಬಿಡ್ಸ್ಕೊಂಬರಕ್ಕೆ. ಅವ್ರು ಮಾಡಿರೋ ತಪ್ಪಿಗೆ ನಮಗೆ ಕಷ್ಟ. ಅದೇನು ಹೇಳ್ತಾರಲ್ಲ, ಅಪ್ಪ ಅಮ್ಮನ ಮಧ್ಯೆ ಕೂತ್ ಬಡವಾಯ್ತು ಅನ್ನಂಗೆ. ಇವ್ರು ಮಾಡಿರೋ ತಪ್ಪಿಗೆ ನಮಗೆ ಶಿಕ್ಷೆ. ಮುಚ್ಬೇಕು ಬಾಯಿ, ತೆಗ್ದಿದ್ಯ ಅಂದ್ರೆ ಬೀಳ್ತಾವೆ ಏಟ್ಗಳ. ಹ್ಞೂ, ನಿನ್ನ ಪಕ್ಕದಾಗ ಕುತ್ಕೊಂತೀನಿ. ಗಲೀಜೋನು ಥೂ. ಬಾ ಬಾ. ಎಂತ ಕೆಲಸ ಆಗೋಯ್ತು? ಹಾಂ, ನಾನು ಸಿಕ್ಕಾಕೊಂತೀನಿ ಅಂತ ಅನ್ಕೊಂಡೇ ಇರಲಿಲ್ಲ. ಹ್ಞೂ ಹ್ಞೂ ಸುಜಿ, ಇವಾಗ ಹತ್ರ ಏನು ಪ್ರಯೋಜನ? ಮುಂಚೆನೇ ಎಚ್ಚರಿಕೆ ತಗೊಬೇಕಾಗಿತ್ತು ತಾನೇ ನೀನು? ಅಯ್ಯೋ, ನಂಗೆ ತಿಳಿದು ಸುಜಿ, ನಾನು ಸಿಕ್ಕಾಕೊಂತೀನಿ ಅಂತ. ಅಲ್ಲ ನೋಡು, ಅಯ್ಯೋ ನಿಂಗೆ ಬುದ್ಧಿ ಇಲ್ಲ ಸುಜಿ. ನಾನು ಹೆಂಗನ ಮಾಡಿ ಬಿಡ್ಸ್ಕೊಳಕ್ ಸುಜಿ. ಲಾಯರ್ನ ಕರ್ಕೊಂಬಂದಿದ್ದೀನಿ, ಸುಮ್ಮನೆ. ಲಾಯರ್ ಏನು ಕೇಳ್ತಾರೋ ಅದಕ್ಕೆಲ್ಲ ಕರೆಕ್ಟಾಗಿ ಪ್ರಶ್ನೆ ಉತ್ತರ ಕೊಡ್ಬೇಕು ನೀನು, ಆಯಿತಾ? ಹೇಳ್ತೀನಿ ಸುಜಿ, ಹೇಳ್ತೀನಿ. ಮೇಡಮ್, ಇವರೇ ಮೇಡಮ್ ನಮ್ಮ ಯಜಮಾನ್ರು. ಇವತ್ತು ಭಾನುವಾರ ಆಗಿರೋದ್ರಿಂದ ಯಾರೂ ಡ್ಯೂಟಿಗೆ ಬಂದಿಲ್ಲ. ಹ್ಞೂ, ಇವತ್ತು ಭಾನುವಾರ ಅಲ್ಲ ಮೇಡಮ್. ಏನೇನೋ ಕೇಳೋದಿದ್ರೆ ಕೇಳಿ ಮೇಡಮ್. ನಾಳೆ ಸಿಗ್ತದಲ್ಲ ಮೇಡಮ್ ಬೇಲು? ಟ್ರೈ ಮಾಡ್ತೀನಿ ನಾನು ಆದಷ್ಟು. ಏನಪ್ಪ ನಿಮ್ಮ ಹೆಸರೇನು? ಅಳೋದು ನಿಲ್ಸಿ ಫಸ್ಟು. ನನ್ನ ಹೆಸರು ಮಲ್ಲಿಕಾರ್ಜುನಪ್ಪ ಮೇಡಮ್. ಯಾರನ್ನ ಕೊಲೆ ಮಾಡಿರೋದು ನೀವು? ಅದು ನಾನು ಕೊಲೆ ಮಾಡಿಲ್ಲ ಮೇಡಮ್. ನಮ್ಮ ಹತ್ರ ಹೇಳ್ದಂಗೆನೇ ನೀವು ಪೊಲೀಸರ ಹತ್ರ ಹೇಳಿದ್ರಲ್ಲ ಕೊಲೆ ಮಾಡಿಲ್ಲ ಅಂತ. ಹಾಂ, ಹೇಳಿದ್ರಿ ತಾನೇ? ಒಪ್ಕೊಂಡಿಲ್ಲ ತಾನೇ ನೀವು? ಅದು ಹ್ಞೂ, ಏನದು ಒಪ್ಕೊಂಡಿಲ್ಲ ತಾನೇ ನೀನು? ಅಯ್ಯೋ ಸುಜಿ, ಅಲ್ಲ ಏನಂತ ಹೇಳು, ಒಪ್ಕೊಂಡಿಲ್ಲ ತಾನೇ ನಾನೇ ಕೊಲೆ ಮಾಡಿದ್ದೀನಿ ಅಂತ? ಇಲ್ಲ ಸುಜಿ, ಒಪ್ಕೊಂಬಿಟ್ಟೆ. ಅವರು ಜೋರ್ ಜೋರಾಗಿ ಮಾತಾಡ್ತಾ ಇದ್ರಾ, ಅದು ಬೈಕ ನಾನು ಒಪ್ಕೊಂಬಿಟ್ಟೆ ಸುಜಿ. ಎಂಥ ಕೆಲಸ ಮಾಡ್ಬಿಟ್ರೆ ನೀವು? ಹಾಂ, ಒಪ್ಕೊಂಬಾರ್ದಾಗಿತ್ತು. ಇಲ್ಲ ಮೇಡಮ್ ಅವ್ರೆ, ಅವ್ರು ಗಲಾಟೆ ಮಾಡ್ತಾಯಿದ್ರು, ಎಲ್ಲಿ ಹೊಡೆದ್ಬಿಡ್ತಾರೋ ಅಂತ ದಿಕ್ಲಿಕ ನಾನು ಒಪ್ಕೊಂಬಿಟ್ಟೆ. ಛೇ, ಹ್ಞೂ ಹೋಗ್ಲಿ ಬಿಡಿ. ಇವಾಗ ಏನು ವಿಷಯ ಆಯ್ತು ಅದನ್ನು ನನ್ನ ಹತ್ರ ನಿಜ ಹೇಳಬೇಕು. ಯಾಕಂದರೆ ಇವತ್ತು ಯಾರೂ ಡ್ಯೂಟಿಗೆ ಬಂದಿಲ್ಲ, ಎಲ್ಲ ಒಂದು ಮೂರ್ನಾಲ್ಕು ಜನ ಇದ್ದಾರೆ ಅಷ್ಟೇ ಪೊಲೀಸರು. ನೀವು ಕರೆಕ್ಟಾಗಿ ಹೇಳಿ ಏನಾಯಿತು ಅಂತ. ನಾನು ಯಾಕಂದರೆ ನಾನು ಫೈಲ್ ರೆಡಿ ಮಾಡೋಕ್ಕೆ ನನಗೆ ನೀವು ಏನು ಹೇಳ್ತೀರೋ ಅದ್ರ ಮೇಲೆ ಡಿಪೆಂಡು. ಮೇಡಮ್ ಅವರೇ, ನಿಜನೇ ಹೇಳ್ತೀನಿ. ಹ್ಞೂ, ನಮ್ಮ ಅಣ್ಣನ ಸಾಯಿಸಿದ್ದು ನಾನೇ ಮೇಡಮ್ ಅವರೇ. ಯಾವ ಕಾರಣಕ್ಕೆ? ನಮ್ಮಪ್ಪನ ಆಸ್ತಿ ಎಲ್ಲ ಅವನ ಹೆಸ್ರಿಗೆ ಮಾಡಿಬಿಟ್ಟಿದ್ದ. ಅವನಿನ್ನ ಎಷ್ಟು ಕೇಳಿದ್ರು ಅವನು ಆಸ್ತಿ ನನ್ನ ಹೆಸ್ರಿಗೆ ಬರ್ಕೊಡ್ತಾ ಇರಲಿಲ್ಲ. ನನ್ನ ಹೆಸ್ರಾಗಿದ್ರೆ ನಿನ್ನ ಹೆಸ್ರಾಗಿದ್ರೆ ನಾವು ಬಿಡೋ ಹೋಗ್ಲಿ ಅಂತ ಹೇಳ್ತಾ ಇದ್ನು. ಅದಕ್ಕೆ ನನಗೆ ಕೋಪ ಬಂದ್ಬಿಟ್ಟು ಸುಪಾರಿ ಕೊಟ್ಟು ಸಾಯಿಸ್ಬಿಟ್ಟೆ. ಯಾವ ಥರ ಕೊಲೆ ಮಾಡ್ಸಿದ್ರಿ ನೀವು? ಅದ್ಯಾರೋ ಒಬ್ಬನ ಸುಪಾರಿ ಕಿಲ್ಲರ್ ಅವನೇ, ಅವನಿಗೆ ಸುಪಾರಿ ಕೊಟ್ಟಿವಿ ಮೇಡಮ್ ಎರಡೂವರೆ ಲಕ್ಷಕ್ಕೆ ಲಾರಿ ಹತ್ತಿಸ್ಬಿಡು ಅಂತ. ನಮ್ಮಣ್ಣು ಟೌನ್ಗೆ ಹೋಗಿದ್ದ, ಅವಾಗ ಬರೋ ಹೊತ್ನಾಗೆ ಲಾರಿ ಮೇಲೆ ಹತ್ಸ್ಬಿಟ್ಟ. ಹಚ್ಬಿಟ್ಟು ಸ್ಪಾಟಲ್ಲೇ ಡೆತ್ ಆಗ್ಬಿಟ್ಟ. ಸರಿ ಸರಿ, ಇಷ್ಟ ಮೇಡಮ್ ಅವರೇ ನಡೆದಿದ್ದು. ಯಾರು ಅನುಮಾನ ಪಟ್ಟು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು ಇದು ಆಕ್ಸಿಡೆಂಟ್ ಎಲ್ಲ ಕೊಲೆ ಅಂತ ಯಾರೋ ಗೊತ್ತಿಲ್ಲ ಮೇಡಮ್ ಅವರೇ. ನೀವು ಅವತ್ತು ಎಣ್ಣೆ ತಗೊಂಬಂದಾಗ ಅವ್ರು ಎಲ್ಲರಿಗೂ ಅನುಮಾನ ಬರೋ ಥರ ನಡ್ಕೊಂತ ಇದ್ರಾ? ಅಯ್ಯೋ ಹ್ಞೂ ಮೇಡಮ್ ಅವರೇ, ಆಗ ಅವ್ನ್ಗೆ ಫೋನ್ ಮಾಡೋದು ನೆಗ್ಯೋದು, ಫೋನ್ ಮಾಡೋದು ನೆಗ್ಯೋದು, ಹಿಂಗೆಲ್ಲ ಮಾಡ್ತಾ ಇದ್ನು. ಯಾರ್ಕನ ಅನುಮಾನ ಬರ್ತದೆ ಅಂತ ನಾನು ಅನ್ಕೊಂಡೆ. ನೋಡು ಹಿಂಗೆ ಆಗೋಯ್ತು. ಹಂಗಾದ್ರೆ ಕೊಲೆ ಮಾಡಿರೋದು ನಿಮಗೂ ಗೊತ್ತಾ? ಅದು ಇಲ್ಲ ಮೇಡಮ್ ಅವರೇ, ಇಲ್ಲ ಇಲ್ಲ ಮೇಡಮ್ಮ. ಲಾಯರ್ ಹತ್ರ ಡಾಕ್ಟರ್ ಹತ್ರ ಏನು ಮುಚ್ಚಿಡಬಾರ್ದು, ನೀವೇನು ನಡೀತಂತ ಹೇಳಿ. ಅದು ಮೇಡಮ್ ಅವರೇ, ಇದನ್ನ ನಾನೇ ಹೇಳ್ಕೊಟ್ಟಿದ್ದು ಮೇಡಮ್ ಅವರೇ. ನಮ್ಮ ಅಣ್ಣ ಆಸ್ತಿ ನಮ್ಮ ಹೆಸ್ರಿಗೆ ಬರ್ಕೊಡಲ್ಲ ಅಂತ ಹೇಳ್ಬಿಟ್ಟು ನಾವೇ ಹಿಂಗೆ ಮಾಡಿದ್ದು ಮೇಡಮ್ ಅವರೇ. ಅಲ್ಲಮ್ಮ, ನಿಮ್ಗೇನಾದರೂ ತಲೆ ಆಯ್ತಾ? ಆಸ್ತಿ ತೊಗೊಬೇಕು ತಾನೇ? ಇವಾಗ ನಿಮ್ಮ ಅಣ್ಣಿಂದ ಅವ್ರ ಹೆಂಡ್ತಿಗೆ ಹೋಗುತ್ತೆ ಆಸ್ತಿ. ಅವ್ರ ಹೆಂಡ್ತಿಗೆ ಹೋದ್ಮೇಲೆ ನಿಮ್ಗೇನು ಸುಲಭವಾಗಿ ಸಿಗುತ್ತಾ? ಅಯ್ಯ, ಏನು ಕೆಲಸ ಮಾಡ್ತೀರಾ ನೀವು? ಇದೆಲ್ಲ ಮಾಡೋಕ್ಕೆ ಮುಂಚೆ ಯಾರಾದರೂ ಲಾಯರ್ನ ಮೀಟ್ ಮಾಡಿ ಎಲ್ಲ ವಿಷಯ ಅವ್ರ ಹತ್ರ ಹೇಳ್ಬೇಕು. ಅವ್ರು ಹೆಂಗೆ ಮಾಡಬೇಕು ಅಂತ ಸಜೆಷನ್ ಕೊಡ್ತಾರೆ. ನಿಮ್ಗೇನು ಇಬ್ರಿಗೂ ಬುದ್ಧಿ ಆಯ್ತಾ ಇಲ್ಲ? ಅದು ನಮ್ಮ ಮಾವನ ಆಸ್ತಿ ಅಲ್ಲ ಮೇಡಮ್ ಅವರೇ. ನಿಮ್ಮ ಮಾವನ ಆಸ್ತಿನೇ ಸರಿ, ಕೊಲೆ ಮಾಡೋಂಥದ್ದು ಏನಿತ್ತು? ಹಾಂ, ಅಯ್ಯೋ ಒಳ್ಳೆ ಜನ ನೀವು. ಅವ್ರ ಜೊತೆ ಚೆನ್ನಾಗಿದ್ದಿದ್ರೆ ಹಾಂ, ಅವ್ರಿಗೂ ಗಂಡು ಮಕ್ಳಿಲ್ಲ, ಒಂದೇ ಹೆಣ್ಮಗು ಅಂತ ಹೇಳ್ತಾ ಇದ್ದೀರಾ. ಆ ಆಸ್ತಿನೂ ನಿಮಗೆ ಆತಾಯ್ತಲ್ಲ. ಇವಾಗ ಅನ್ಯಾಯವಾಗಿ ಅವ್ರ ಪ್ರಾಣ ತೆಗೆದ್ಬಿಟ್ರಿ. ಅದು ಬೇರೆ ಇವರು ಪೊಲೀಸರ ಮುಂದೆ ಒಪ್ಕೊಂಬಿಟ್ಟವ್ರೆ. ಮೇಡಮ್ ಅವರೇ, ಹೆಂಗನ ಮಾಡಿ ನಮ್ಗೆ ಬೇಲಿಸ್ ಕೊಟ್ಬಿಟ್ರಿ ಮೇಡಮ್ ಅವರೇ, ಬೇಲಿಸ್ ಕೊಟ್ಬಿಡಿ. ಬೇಕಾದ್ರೆ ತಿಂಗಳು ತಿಂಗಳು ಕೋರ್ಟ್ ಹತ್ರಕ್ಕೆ ಬಂದು ಓದ್ತೀರಿ. ಹಿಂಗೆ ಜೈಲಾಗಿರೋದಂದ್ರೆ ಆಗಲ್ಲ ಮೇಡಮ್ ಅವರೇ. ಸರಿ, ಏನಾದರೂ ಒಂದು ಪ್ಲ್ಯಾನ್ ಮಾಡೋಣ ಬಿಡಿ, ಏನು ಮಾಡೋಕ್ಕಾಗಲ್ಲ. ಆಯಿತು ಮೇಡಮ್ ಅವರೇ, ಏನಾದರೂ ಒಂದು ಮಾಡ್ರಿ. ಸರಿ, ನೀವು ಮಾತಾಡ್ಕೊಂಬನ್ರಿ, ನಾನು ಹೊರಗಡೆ ಇರ್ತೀನಿ. ಇವನ್ನ ಯೋಗೇಶನ್ ಬೇರೆ ಕರ್ಕೊಂಬಂದು ಮನೆಗೆ ಬಿಟ್ಬಿಟ್ಟವ್ರಂತೆ. ಯಾಕಂತೆ, ಏನಾಯ್ತಂತೆ? ಏನೋ ಅವನು ಊಟ ಮಾಡ್ತಾ ಇರಲಿಲ್ಲ ಅಂತ ಹೇಳಿದಂತೆ. ಇವಳು ಪಲ್ಲವಿ ಫೋನ್ ಮಾಡಿದ್ಲು, ಕೂದಲೆಲ್ಲ ಕಟ್ ಮಾಡಿ ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ ಅಂತ. ಇವತ್ತು ಎಷ್ಟೊತ್ತನಾಗ್ಲಿ ಮನೆಗೆ ಹೋಗ್ಬೇಕು ನಾನು. ಅಲ್ಲ, ಅವ್ರಿಗೆ ತಿಂಗಳು ತಿಂಗಳು ಹತ್ತು ಸಾವಿರ ಕೊಡ್ತಾ ಇದ್ರಲ್ಲ, ನೋಡ್ಕೊಳಕತ್ತಾ ಇರಲಿಲ್ಲ ಏನೋ ಅದೆಲ್ಲ ತಿಳಿದು ಓದ್ತೀನಿ ನನ್ನ ಮನೆಕ. ನೀನು ಹುಷಾರು, ಆದಷ್ಟು ಮುಂದಿನ ವಾರದಾಗೇನೆ ಬೇಲಿಸ್ ಕೊಡ್ತಾಳಂತೆ, ನೋಡೋಣ ದೇವ್ರ ಅವನೇ. ಸರಿ, ನಾನು ಓದ್ತೀನಿ, ಟೈಮ್ ಇಲ್ಲ, ಮನೆಗೆ ಹೋಗ್ಬೇಕು. ಅವ್ನು ಹೆಂಗವನ ಏನೋ ನೋಡಬೇಕು. ಒಂದೊಂದಲ್ಲ ಬಾಧೆಗಳಲ್ಲ ಈ ಟೈಮಾಗ ಚಂದಂಗೆ ಬಿಟ್ಬಿಟ್ರೆ ಏನು ಮಾಡೋದು? ಇವ್ರು ಬೇರೆ ಮನೆ ಬಿಟ್ಟು ಆಚ್ಕೋಗು ಆಚ್ಕೋಗು ಅಂತ. ಇನ್ಯಾರು ನಿಮ್ಮ ಅತ್ತಿಗೆನೆ. ನಾವ್ಯಾಕಂತ ಮನೆ ಬಿಟ್ಟು ಆಚ್ಕೋಬೇಕು? ಹಾಂ, ಇವಾಗ ಏನು ಅವ್ರು ಹಿಡಿಯೋ ಕತೆ ಇಲ್ಲಪ್ಪ, ಹುಲಿಗ್ಲಾಗ್ಬಿಟ್ಟವ್ರು ಅವರು. ಇವಾಗ ನಮ್ಮ ಟೈಮ್ ಸರಿ ಇಲ್ಲ, ಯಾರು ಏನಂದ್ರು ಅನ್ಸ್ಕೊಬೇಕು. ನೀನು ಈಚೆಗೆ ಬರೋವರೆಗೂ ಅವ್ರು ಏನಂದ್ರು ನಾವು ಅನ್ಸ್ಕೊಳಕ್ಕೆ ರೆಡಿ ಇರಬೇಕು. ನೀನೇನು ಯೋಚನೆ ಮಾಡಬೇಡ, ಆಯಿತಾ? ಸರಿ ಆಯಿತು, ಬ್ಯಾಂಕಾಗ ದುಡ್ಡದಲ್ಲ? ಹ್ಞೂ ಅದೇ. ಸರಿ, ನಾನು ಬರಲಾ? ಊರ್ಗೆ ಹೋಗ್ಬೇಕು ನಾನು. ಹ್ಞೂ ಸರಿ ಹೋಗು, ಬರಲಾ ಅಂತನ್ಬೇಡ. ಸರಿ ಓದ್ತೀನಿ ನಾನು. ಸರಿ, ಎಂಥ ಕೆಲಸ ಮಾಡಿಬಿಟ್ಟೆ ನಾನು? ಹಾಂ, ಜೊತೆಗೆ ಹುಟ್ಟಿದ ಅಣ್ಣನೂ ಕಳ್ಕೊಂಡೆ, ಮಾನ ಮರ್ಯಾದೆನೂ ಹೋಯ್ತು. ಎಂಥ ಕೆಲಸ ಆಗೋಯ್ತು ಹಣೆ ಬರ. ಹುಷಪ್ಪ, ನಡ್ಕೊಂಬರೋಕೆ ಸುಸ್ತಾಗೋಯ್ತು. ಇದೇನಿದು, ಯಾರೂ ಇಲ್ಲ, ಬೀಗ ಹಾಕೋದು ದೇವಸ್ಥಾನ? ಅಲ್ಲ, ಸ್ವಾಮಿ ಇರ್ತಾ ಇದ್ನಲ್ಲ ಇಲ್ಲೇ, ಅದೇ ತೊಳ್ಬಿಟ್ನು ಸ್ವಾಮಿ. ಶುಕ್ಲಾಂ ಭದ್ರಾಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಶಾಂತಿ ಶಾಂತಿ ಶಾಂತಿ.
ಸಮಯ ಸಮಯ.
ಯಾರಮ್ಮ? ಯಾರು ಬೇಕಾಗಿತ್ತಮ್ಮ?
ಸಮಯ, ಹ್ಞೂ ನಿಮ್ಮ ಹತ್ರ ಏನೋ ಕೇಳಬೇಕಂತ ಬಂದೆ ಸಮಯ.
ಹೇಳಮ್ಮ ಹೇಳಮ್ಮ.
ಸಮಯ, ನಮ್ಮ ಮನೆಗೆ ಯಾವುದೋ ಒಂದು ದೆವ್ವ ಬಂದು ಸೇರ್ಕೊಂಬಿಟ್ಟೈತೆ ಸಮಯ. ಏನಾದರೂ ಮಾಡಿ ಓಡಿಸ್ಬೇಕು ಸಮಯ ನೀವು.
ದೆವ್ವನ?
ಹ್ಞೂ ಸಮಯ.
ನೋಡಮ್ಮ, ಇಪ್ಪತ್ತು ಸಾವಿರ ಆತೈತೆ. ಮನೆ ಒಳಗೆ ಪೂಜೆ ಮಾಡ್ಬೇಕು ನಾನು, ಆಯ್ತಾ? ಪೂಜೆ ಮಾಡೋಕ್ಕೆ ಇಪ್ಪತ್ತು ಸಾವಿರ ಆತೈತೆ. ಪೂಜೆ ಮಾಡಿ ಆ ದೆವ್ವನ ಓಡಿಸ್ತೀನಿ ನಾನು.
ಹೌದಾ? ಇಪ್ಪತ್ತು ಸಾವಿರನ ಕಮ್ಮಿ ಮಾಡ್ಕೊಡ್ರಿ ಸಮಯ, ನಾವೇನ ಅಂತ ಸಾವ್ಕಾರಲ್ಲ.
ಹದಿನೈದು ಸಾವಿರ ಕೊಡಮ್ಮ. ನಾನು ಹೇಳಿದ್ದು ಪೂಜೆ ಸಾಮಾನು ಎಲ್ಲನೂ ನೀನು ತಗೊಂಬಂದು ಮನೆಗೆ ಇಕ್ಕಿದ್ರೆ ನಾನೆಲ್ಲ ಪೂಜೆ ಮಾಡ್ಕೊಡ್ತೀನಿ, ಆಯ್ತಾ?
ಏನೇನು ತಗೊಂಬರ್ಬೇಕು ಸ್ವಾಮಿ?
ನೂರ ಒಂದು ನಿಂಬೆಹಣ್ಣು.
ನಿಂಬೆಹಣ್ಣು ಏನಕ್ಕೆ ಸ್ವಾಮಿ?
ನಿಂಬೆಹಣ್ಣು ಹಾರ ಹಾಕ್ಬೇಕಮ್ಮ. ನಿಂಬೆಹಣ್ಣು ಇರೋದು ದುಷ್ಟಶಕ್ತಿಗಳು ಓಡ್ಸೋಕ್ಕೆ. ನೂರ ಒಂದು ತೆಂಗಿನಕಾಯಿ.
ಹಾಂ, ತೆಂಗಿನಕಾಯಿಗಳು ಏನಕ್ಕೆ ಸ್ವಾಮಿ?
ಪೂಜೆಗಮ್ಮ. ಓ, ನೀನೇನೋ ಎಲ್ಲದಕ್ಕೂ ಬಾಯಿ ಬಿಟ್ಕೊಂಡು ಹಂಗೆ ಕೇಳ್ತಾ ಇದೀಯಾ? ಪೂಜೆ ಪೂಜೆ ಮಾಡಕ್ಕೆ.
ಹ್ಞೂ ಸರಿ ಸ್ವಾಮಿ.
ಆಮೇಲೆ ಸುಮಾರು ಒಂದು ಮೂವತ್ತು ಕೆ ಐದು ಕೆ ಜಿ ಅಕ್ಕಿ.
ಅಯ್ಯೋ, ಮೂವತ್ತೈದು ಕೆ ಜಿ ಅಕ್ಕಿ ನಾನು ಎಲ್ಲಿಂದ ತರಲಿ ಸ್ವಾಮಿ?
ನೋಡಮ್ಮ, ಹತ್ತು ಕೆ ಜಿ ಮಸೂರಿ ಸಾಕು. ಇನ್ನು ಇಪ್ಪತ್ತೈದು ಕೆ ಜಿ ಸೊಸೈಟಿ ಅಕ್ಕಿ ಆದರೂ ಪರವಾಗಿಲ್ಲ.
ಹ್ಞೂ ಸರಿ ಸ್ವಾಮಿ.
ಆಮೇಲೆ ಒಂದು ಎರಡು ಕೆ ಜಿ ಹೂವು.
ಹಾಂ.
ಚಿಲ್ಲರೆ ಕಾಸು ಒಂದು ಐದು ಸಾವಿರ ಚಿಲ್ಲರೆ ಕಾಸು ಇರಬೇಕು, ನೋಟಿರ್ಕುಡ್ದು.
ಐದು ಸಾವಿರ ಚಿಲ್ಲರೆ ಕಾಸು ನಾನು ಎಲ್ಲಿಂದ ತರಲಿ ಸ್ವಾಮಿ?
ದೆವ್ವನ ಮನೆ ಬಿಟ್ಟು ಓಡಿಸ್ಬೇಕು, ಓಡಿಸ್ಕುಡ್ದು?
ಓಡಿಸ್ಬೇಕು ಸ್ವಾಮಿ.
ಆಮೇಲೆ ಒಂದು ಮೂವತ್ತೈದು ಜಾಕೆಟ್ ಪೀಸುಗಳು.
ಹಾಂ, ಜಾಕೆಟ್ ಪೀಸ್ಗಳಾ?
ನಿಮ್ಮ ಮನೆಗೆ ಯಾವ್ದಮ್ಮ ದೆವ್ವ ಇರೋದು? ಹೆಣ್ಣು ದೆವ್ವನ ಗಂಡು ದೆವ್ವನ?
ಹೆಣ್ಣು ದೇವ ಸ್ವಾಮಿ.
ನೋಡು, ಆ ದೇವರೇ ನನ್ನ ಬಾಯೊಳಗೆ ಹೇಳಿಸ್ಬಿಟ್ಟ, ನಿಮ್ಮ ಮನೆಗೆ ಹೆಣ್ಣು ದೆವ್ವ ಇರೋದು, ಅದಕ್ಕೆ ಜಾಕೆಟ್ ಪೀಸುಗಳು ಬೇಕು.
ಆಮೇಲೆ ಸ್ವಾಮಿ?
ಒಂದು ಕಾಲು ಕೆ ಜಿ ಇಲ್ಲ ಅರ್ಧ ಕೆ ಜಿ ಕರ್ಪೂರ, ಒಂದು ಕೆ ಜಿ ಕುಂಕುಮ, ಒಂದು ಕೆ ಜಿ ಅರಿಶಿನ, ದೊಡ್ಡದು ಸಾಂಬ್ರಾಣಿ ಕಡ್ಡಿ ಪಾಕೆಟು. ಇವೆಲ್ಲ ಓಪನ್ ಮಾಡ್ಕೊಡ್ ನೀನು, ಎಲ್ಲ ಹಂಗಂಗೆ ಇಕ್ಬೇಕು.
ಹ್ಞೂ ಸರಿ ಸ್ವಾಮಿ.
ಒಂದೆರಡು ರೇಷ್ಮೆ ಸೀರೆ.
ರೇಷ್ಮೆ ಸೀರೆ ಏನಕ್ಕೆ ಸ್ವಾಮಿ?
ದೆವ್ವಾಗ ಏನು ಇಷ್ಟನೋ ಅದೆಲ್ಲ ಎತ್ಕೊಂಡು ಹೋಗ್ಲಿ ನಮ್ಮ. ಇವೆಲ್ಲ ಹಂಗೆ ಇಕ್ಕಣ ನಾವು ಮುಂದೆ ಏನು ಎತ್ಕೊಂಡೋದಿದ್ದು ಎತ್ಕೊಂಡೋಗ್ಲಿ. ದೆವ್ವನ ಕರೆಸ್ತೀನಿ ನಾನು.
ಹ್ಞೂ ಸರಿ ಸ್ವಾಮಿ.
ಬೇಳೆ ಎಲ್ಲ ಥರದ ಬೇಳೆ ಎರಡೆರಡು ಕೆ ಜಿ ಆಯಿತಾ?
ಬೇಳೆಕಾಳ?
ಹ್ಞೂನಮ್ಮ, ಬೇಳೆ ತೊಗರಿ ಬೇಳೆ, ಅವರೆ ಬೇಳೆ, ಹೆಸರು ಬೇಳೆ, ಎಲ್ಲ ಬೇಳೆನೂ ಎರಡೆರಡು ಕೆ ಜಿ ತಗೊಂಬ. ಹಣ್ಣುಗಳು ಒಂದು ಕೆ ಜಿ, ದ್ರಾಕ್ಷಿ ಒಂದು ಕೆ ಜಿ, ಆಪಲ್ ಒಂದು ಕೆ ಜಿ, ಆಮೇಲೆ ಕಿತ್ಲೆ ಹಣ್ಣು ಒಂದು ಕೆ ಜಿ. ನಿಂಗೇನು ಇಷ್ಟ ಬರ್ತದೋ ಅದು ತಗೊಂಬ. ಹ್ಞೂ, ತರಕಾರಿಗಳು ಈರುಳ್ಳಿ ಐದು ಕೆ ಜಿ, ಆಲೂಗಡ್ಡೆ ಐದು ಕೆ ಜಿ, ಬೆಳ್ಳುಳ್ಳಿ, ಬೀನ್ಸ್, ಏನೇನು ನಿಂಗೆ ಏನೇನು ಇಷ್ಟನೋ ಅವೆಲ್ಲ ತಗೊಂಬಮ್ಮ. ಅವೆಲ್ಲ ತಗೊಂಬಂದು ಹತ್ತು ಸಾವಿರ ರೂಪಾಯಿ ಅಲ್ಲಿ ಇಕ್ಬಿಡ್ಬೇಕು. ಹಾಂ.
ಅಲ್ಲ ಸ್ವಾಮಿ, ಇಷ್ಟೆಲ್ಲ ತಂದು ನೀನು ಅದೇ ಮೇಲೆ ಕುಕ್ಕೋದಲ್ದಿರ ಹತ್ತು ಸಾವಿರ ರೂಪಾಯಿ ನಾನು ಎಲ್ಲಿಂದ ತರಲಿ? ಅಯ್ಯೋ ಭಗವಂತ.
ತಕೊಂಬರ್ಬೇಕಮ್ಮ, ನೀನು ತಗೊಂಬರ್ಬೇಕು. ನಾನು ಮಂಗಳವಾರ ದಿವಸ ಬರ್ತೀನಮ್ಮ. ಇಷ್ಟೆಲ್ಲ ಜ್ಞಾಪಕ ಇಟ್ಕೊಂಡು ನೀನು ತಂದಿರಬೇಕು.
ಸರಿ ಸ್ವಾಮಿ, ಆಯಿತು. ಇಷ್ಟೆಲ್ಲ ತಂದ್ಕೊಡ್ತಾ ಇದ್ದೀನಿ, ಗ್ಯಾರಂಟಿ ದೆವ್ವ ಓಡಿಸ್ತೀಯಲ್ಲ ಸ್ವಾಮಿ?
ಓಡಿಸ್ತೀನಮ್ಮ, ಓಡಿಸ್ತೀನಿ. ಅದಕ್ಕೆ ಎಲ್ಲ ಪೂಜೆ ಮಾಡಿಸ್ತಾ ಇರೋದು. ಆಮೇಲೆ ಮುಖ್ಯವಾದ್ಯ ಮರ್ತೋಗ್ಬಿಟ್ಟು ಎಣ್ಣೆ ಎಣ್ಣೆ ಬಾಟ್ಲು.
ಯಾವೇನ ಸ್ವಾಮಿ, ಕೊಬ್ಬರಿ ಎಣ್ಣೆನಾ ಇಲ್ಲ ಅಡುಗೆ ಹಾಕೋ ಎಣ್ಣೆನಾ?
ಅಯ್ಯೋ ಅವೆಲ್ಲ ಅಲ್ಲಮ್ಮ, ಮದ್ದು ಮದ್ದು ಎಣ್ಣೆ ಕುಡಿತಾರಲ್ಲ ಅದು.
ಹಾಂ, ಏನು ಸ್ವಾಮಿ?
ಒಂದೊಂದು ದೇವ್ಗಳು ರೂಢಿ ಮಾಡ್ಕೊಂಬಿಟ್ಟಿತ್ತವಮ್ಮ. ನಾನು ಇವಾಗ ಸುಮಾರು ಕಡೆ ಓದ್ತೀನಲ್ಲ, ಎಣ್ಣೆ ಕೇಳ್ತವೆ, ಎಣ್ಣೆ ಬೇಕು, ಎಣ್ಣೆ ಯಾಕೆ ತರ್ಸಿಲ್ಲ ಅಂತ.
ಸರಿ ಭಗವಂತ.
ಹ್ಞೂ ಸರಿ, ಎಲ್ಲ ರೆಡಿ ಮಾಡ್ಕೊಂಡು ನಡಿಯಮ್ಮ, ಮಂಗಳವಾರ ದಿವಸ ಸಾಯಂಕಾಲ ಬರ್ತೀನಿ ನಾನು.
ಸರಿ ಸ್ವಾಮಿ, ಆಯಿತು.
ಶುಕ್ಲಾಂ ಭದ್ರಂ ವಿಷ್ಣು ಶಶಿವರ್ಣಂ.
ಅಲ್ಲ, ನಮ್ಮ ಮನೆಗಿನ ದೆವ್ವ ಓಡಿಸಂದ್ರೆ ಇವನೇ ಇಷ್ಟದಲ್ಲಿ ಇಷ್ಟು ಕೊಟ್ಬಿಟ್ನಾ? ಹಾಂ, ಅಯ್ಯೋ ಭಗವಂತ, ಎಲ್ಲಿಂದಪ್ಪ ತರಲಿ ನಾನು ಇಷ್ಟು ದುಡ್ಡು? ಏನ್ ಚಿಕ್ಕದಾಗ ಕೇಳ್ತಾನೆ. ಹ್ಞೂ, ಏನೋ ಒಂದು ಮಾಡೇ ಮಾಡ್ತೀನಿ. ಅವಳು ಮಾತ್ರ ನಮ್ಮ ಮನೆಗೆ ಇರಬಾರ್ದು, ಓಡಿಸ್ಬೇಕು ಅವಳನ್ನ.
ಚೈತನ್ಯ, ಚೈತನ್ಯ ಬಾಮ್ಮ ಇಲ್ಲಿ.
ಓ ಏನಣ್ಣ, ಚೆನ್ನಾಗಿದ್ದೀರಣ್ಣ?
ಹ್ಞೂ ಚೆನ್ನಾಗಿದ್ದೀರಮ್ಮ ವೈದೇಹಿಯಮ್ಮ, ನೀನು ಚೆನ್ನಾಗಿದ್ದೀನಮ್ಮ?
ಏನು ಚೆನ್ನಾಗಿರೋದು ಏನೋ ಅಣ್ಣ. ಹ್ಞೂ, ಕೂತ್ಕೊಂಡ್ರೆ ಸೊಂಟ ನೋವು, ನಿಂತ್ಕೊಂಡ್ರೆ ಕಾಲುಗಳು ನೋವು, ಕೆಲಸ ಮಾಡಿದ್ರೆ ಕೈಗಳು ನೋವು, ಹಾಂ, ಒಂದು ತುತ್ತು ಹೆಚ್ಚಾಗಿ ತಿಂದರೆ ಹೊಟ್ಟೆ ನೋವು, ನೋಡಿದ್ರೆ ಕಣ್ಣು ನೋವು, <coughs> ಯೋಚನೆ ಮಾಡಿದ್ರೆ ತಲೆನೋವು, <coughs> ಮಾತಾಡಿದ್ರೆ ಬಾಯಿ ನೋವು. ಏನಣ್ಣ ಮಾಡೋದು?
ಏನು ಮಾಡೋಕ್ಕಾಗಲ್ಲಮ್ಮ, ಮನುಷ್ಯನ ಮೇಲೆ ಎಲ್ಲ ಕಾಯಿಲೆ ಕಸಾಲೆ ಬರ್ತಾವಮ್ಮ, ಏನು ಮಾಡೋಕ್ಕಾಗಲ್ಲ.
ಮೊಮ್ಮಗಳನ್ನ ಮೊಮ್ಮಗನ್ನ ನೋಡಿ ಹಂಗೆ ಕಣ್ಣು ಮುಚ್ಕೊಳ್ಳೋಣ ಅಂದರೆ ಅದೇನೋ ಆಗೋ ಮಟ್ಟನೇ ಕಾಣಿಸ್ತಾ ಇಲ್ಲ ಅಣ್ಣ. ಅಣ್ಣ ಕೂತ್ಕೊಳ್ರಿ, ಕೂತ್ಕಪ್ಪ ತಹಸೀಲ್ದಾರಪ್ಪ ಕೂತ್ಕ. ಏನು ಇವತ್ತು ಭಾನುವಾರ ಅಂತ ಬಂದ್ಬಿಟ್ಟಿದ್ಯಾ ತಾತನ ಜೊತೆಗ?
ಹ್ಞೂ ಅತ್ತೆ.
ಕೂತ್ಕೊಳ್ರಿ ಕೂತ್ಕೊಳ್ರಿ ಅಣ್ಣ, ಕೂತ್ಕೊಳ್ರಿ.
ಏನು ಮಾಡ್ತಾಳಮ್ಮ ನಮ್ಮ ಮಗು?
ಒಳಗೆಲ್ಲ ಇರಬೇಕು, ಕೂಗ್ರಣ ಬರ್ತಾಳೆ.
ಚೈತನ್ಯ,
ಅಣ್ಣ ರಾಮಣ್ಣ, ಏನು ಇಬ್ರು ಎಲ್ದಿರ ಕೇಳಿದ್ರ ಒಂದು ಫೋನು ಮಾಡ್ದಿರ ಹಿಂಗೆ ಬಂದ್ಬಿಟ್ಟಿದ್ದೀರಲ್ಲ?
ನಿನಗೆ ಸರ್ಪ್ರೈಸ್ ಕೊಡ್ಬೇಕಂತ.
ಸರ್ಪ್ರೈಸ್ ನನಗೆ?
ಹ್ಞೂ ಇನ್ನೇನು ಸರ್ಪ್ರೈಸ್ ಅಲ್ಲ ಇದು.
ಹಾಂ, ಏನೋ ದೇವ್ರಿಗೆ ನೋಡ್ದಂಗೆ ಆಗೋಗ್ಬಿಟ್ಟು. ಹ್ಞೂ
ನಿನ್ಗೆ ಏನೇನು ಇಷ್ಟ ಸ್ವೀಟುಗಳು ಹಣ್ಣುಗಳು ಎಲ್ಲ ತಗೊಂಬಂದಿದ್ದೀನಮ್ಮ.
ಅವೆಲ್ಲ ಏನು ಕಣ ತಗೊಂಬರಕ್ಕೆ ಹೋದೆ? ನೀವು ಬಂದಿರೋದೇ ನಮ್ಗೆ ಒಂದು ದೊಡ್ಡ ಹಬ್ಬ.
ಇರಲಿ, ಹರ್ಷ ಇಲ್ಲಮ್ಮ.
ಎಲ್ಲಿ ಯಾವಾಗಲೂ ಭಾನುವಾರ ಇದ್ರೂ ಅವ್ರಿಗೆ ರಜೆ ಇರಲ್ಲ, ಏನೂ ಇಲ್ಲ, ಸ್ವಂತ ಹಾಸ್ಪಿಟ್ಲಲ್ಲ, ಅದಕ್ಕೆ ಹೊರಟ್ಬಿಡ್ತಾರೆ.
ಅದೇ ಅದೇ ಬೇರೆ ಹಾಸ್ಪಿಟ್ಲ್ ಆದರೆ ಒಂದಿನ ರೆಸ್ಟ್ ಆದರೂ ತೊಗೊಬೇಕು, ಸ್ವಂತ ಹಾಸ್ಪಿಟ್ಲಲ್ಲ.
ಅದೇ ರಾಮಣ್ಣ, ಕಾಫಿನ ಟೀನ ಏನು ಕುಡಿತೀರಣ್ಣ?
ಏನೂ ಬೇಡಮ್ಮ, ಏನಾದರೂ ನಿಂಗೆ ಇಷ್ಟವಾದ ಅಡುಗೆ ಮಾಡು ಆಯಿತಾ?
ನನಗಿಷ್ಟವಾದ ಅಡುಗೆ ನಿಮ್ಗೆ ಇಷ್ಟವಾದ ಅಡುಗೆ ಮಾಡಬೇಕು, ನೀವು ನಮ್ಮ ಮನೆಗೆ ಬಂದಿರೋ ಅತಿಥಿಗಳು.
ಓಹೋ ನೋಡೋಣ ಎಷ್ಟು ದೊಡ್ಡವಳಾಗ್ಬಿಟ್ಟವಳೆ ಚೈತನ್ಯ. ಹ್ಞೂ ಬುದ್ಧಿ ಜಾಸ್ತಿನಪ್ಪ ನನ್ನ ಮಗುಕ. ಇವತ್ತಿದ್ದು ಬೆಳಗ್ಗೆನೇ ಹೋಗೋದಮ್ಮ ನಾವು.
ಹೌದೇನು, ಇವತ್ತಿರ್ತೀರ ಹಂಗಾದ್ರೆ?
ಹ್ಞೂ ಇವತ್ತಿರ್ತೀರಿ.
ಓ ಸರಿ ಸರಿ. ಏನಣ್ಣ ಏನು ವಿಶೇಷ?
ಹರ್ಷ ಹತ್ರ ಮಾತಾಡ್ಬೇಕಮ್ಮ ಏನೋ ಅಂದ್ರಷ್ಟು, ಅದಕ್ಕೆ ಬಂದಿದ್ದು.
ಹ್ಞೂ ಸರಿ ಅಣ್ಣ ಆಯಿತು.
ಕಾಫಿ ಏನು ಬೇಡ, ಒಂದು ಒಳ್ಳೆ ಅಡುಗೆ ಮಾಡು ಆಯಿತಾ?
ಏನು ಮಾಡಲಿ? ಬೆಳಗ್ಗೆ ಏನು ಸಾರೈತಲ್ಲಮ್ಮ ಚೈತನ್ಯ, ಅದಕ್ಕೆ ಚಪಾತಿ ಏನಾದರೂ ಮಾಡು. ಹ್ಞೂ ಬೇಡ ಅತ್ತೆ, ಏನಾದರೂ ಮಾಡ್ತೀನಿ. ಗಸಗಸೆ ಪಾಯಸ ಮಾಡಿ ಬೋಂಡ ಮಾಡ್ತೀನಿ ಆಯಿತಾ?
ಅಯ್ಯೋ ಬೋಂಡ ಎಲ್ಲ ಏನಕ್ಕಮ್ಮ ಬೇಡ.
ಏ ರಾಮಣ್ಣ ಸುಮ್ಮನೆ ಇರು ರಾಮಣ್ಣ ನೀನು. ಇಲ್ಲ ಸಾಗು ಮಾಡಿ ಪೂರಿ ಮಾಡಲಾ?
ನಿಂಗೇನು ಇಷ್ಟನೋ ನಿಂಗೆ ಏನು ಸುಲಭನೋ ಅದನ್ನೇ ಮಾಡೋಗು ಆಯಿತಾ?
ಹ್ಞೂ ಸರಿ ಅಣ್ಣ. ಏನು ಹರ್ಷ ಬರೋ ಟೈಮ್ ಆಯಿತು, ಹರ್ಷನೂ ಮಾವನು. ನೀವು ಹರ್ಷಕ್ಕೆ ಕೂತ್ಕೊಂಡು ಅತ್ತೆಗೆ ಮಾತ್ರ ಹೇಳ್ತಾ ಇರಿ, ಬರ್ತೀನಿ.
ಹ್ಞೂ ಸರಿನಮ್ಮ ಆಯಿತು. ಬ್ಯಾಗ್ ತಗೊಂಡೋಗ್ರಿ ತಗೊಂಡೋಗ್ರಿ. ನಿಮ್ಮ ಅಣ್ಣ ನನ್ನ ಮೊಮ್ಮಗಳಿಗೆ ಅದಿಷ್ಟ ಇದಿಷ್ಟ ಅಂತ ತಗೊಂಡಿರೋದು. ಹ್ಞೂ ಅದ್ಯಾವುದೋ ಬೇಕ್ರಿ ಹತ್ರ ನಿಲ್ಸ್ಬಿಟ್ಟು ಒಂದೂವರೆ ಅವರ್ ಅಪ್ಪಂದೆ ವ್ಯಾಪಾರ. ನೋಡ್ದೇನಮ್ಮ ಹೆಂಗೆ ಮಾತಾಡ್ತಾನೆ?
ಹ್ಞೂ ಹಂಗೆ ರಾಮಣ್ಣ ಇವಾಗ ಕೆಲ್ಸಕ್ಕೆ ಹೋದಾಗಿಂದ ಬುದ್ಧಿ ಕಲ್ತ್ಬಿಟ್ಟವನೆ. ಮಾತು ಮಾತು ಬಲೆ ಮಾತಾಡ್ತಾನೆ, ಫೋನ್ ಮಾಡಿದ್ರು ಅಷ್ಟೇ ಎಷ್ಟೊತ್ತು ಮಾತಾಡ್ತಾನ.
ಹ್ಞೂ ಮತ್ತೆ ನಮ್ಮ ಕೆಲ್ಸಕ್ಕೆ ಮಾತಾಡ್ತಾನೆ ಇರೋದು.
ಹ್ಞೂ ಸ್ಟೇಜಿಗೆ ಮೇಲೆ ಅಲ್ಲಿ ಇಲ್ಲಿ ಭಾಷಣ ಮಾಡಿ ಮಾಡಿ ಮಾತು ಕಲ್ತ್ಬಿಟ್ಟವನೆ.
ಹ್ಞೂ ಕಲಿತಾನಮ್ಮ ಅವನು ಕಲಿತಾನೆ.
ಸರಿ ಅಣ್ಣ, ನಾನು ಬೇಗ ಬೇಗ ಅಡುಗೆ ಮಾಡ್ತೀನಿ.
ಹ್ಞೂ ಸರಿನಮ್ಮ. ನಮ್ಮ ಬ್ಯಾಗ್ ಎತ್ಕೊಂಡು ಒಳಕ್ಕೆ. ಇನ್ನೇನಮ್ಮ ವೈದೇಹಿಯಮ್ಮ?
ಇನ್ನೇನು ಇಲ್ಲಣ್ಣ, ಇದೊಂದೇ ಕೊರತೆ ನಂಗೆ. ಹ್ಞೂ, ಒಂದು ಮಗು ಆಗಲಿ ಒಂದು ಮಗು ಆಗಲಿ ಅಂತ. ಏನೋ ನಿಮ್ಮ ಮೊಮ್ಮಗಳಿಗೆ ದೋಸೆ ಗೀಸೆ ಇರ್ಬೋದಣ್ಣ, ಎಲ್ಲ ತೋರಿಸ್ರಿ.
ತೋರ್ಸಿದ್ರಮ್ಮ, ತೋರ್ಸಿದ್ರಿ ಮೊನ್ನೆ ಬಂದಾಗ, ಅದಕ್ಕೆ ಕರ್ಕೊಂಬಂದಿದ್ದು. ನಮ್ಮ ಮೊಮ್ಮಗಳಿಗೆ ಏನೂ ದೋಷ ಇಲ್ಲ, ನನ್ನ ಮೊಮ್ಮಗಳ ಆರೋಗ್ಯವಾಗಿಯೇ ಅವಳೆ.
ಅಲ್ಲ, ಇಷ್ಟು ದಿನ ಬೇಕಾ? ಇವ್ರಕಿನ್ನ ಹಿಂದೆ ಮದುವೆ ಆದವ್ರಿಗೆಲ್ಲ ಮಕ್ಕಳಣ್ಣ ಅವಾಗೆ.
ಆಯ್ತಮ್ಮ, ಎಲ್ಲದಕ್ಕೂ ಒಂದು ಪರಿಹಾರ ಅಂತ ಇರ್ತದಲ್ಲಮ್ಮ. ನಮ್ಮ ಮಗುವಾಗಿ ಏನೂ ದೋಷ ಇಲ್ಲಮ್ಮ, ನನ್ನ ಮಗು ಆರೋಗ್ಯವಾಗಿಯೇ ಇದೆ.
ಏನು ಹಂಗಾದ್ರೆ ನನ್ನ ಮಗನ ದೋಷ ಅದೇ ಅಂತ ಹೇಳ್ತಾ ಇದ್ದೀರಾ ನೀವು?
ಅಯ್ಯೋ, ದೋಷ ಅದೇ ಅಂತ ನಾನೇನು ಹೇಳ್ತಾ ಇಲ್ಲಮ್ಮ, ದೋಷ ಅದೇ ಅಂತ ಏನು ಹೇಳ್ತಾ ಇಲ್ಲ. ನಿಮ್ಮ ಮಗನ ಬರಲಿ ಕೇಳೋಣ.
ಏನು ಕೇಳ್ತೀರಣ್ಣ? ಇದೊಳ್ಳೆ ಚೆನ್ನಾಗೈತಲ್ಲ, ನಮ್ಮ ಮಗನ ಏನೂ ಇಲ್ಲಣ್ಣ, ಆರೋಗ್ಯದವನೇ. ಅವನು ಹುಟ್ಟದಾಗ ಹೆಂಗಿದ್ನೋ ಇವಾಗೂ ಹಂಗೆ ಅವನ. ದೋಷ ಇರೋದು ನಿಮ್ಮ ಮೊಮ್ಮಗಳ್ಕ.
ದುಡುಕ್ಬೇಡಮ್ಮ, ರೋಸ್ ತಡ್ಕಮ್ಮ, ನಿಮ್ಮ ಮಗನ ಬರಲಿ ಮಾತಾಡೋಣ.
ಅಲ್ಲ ಮಾತಾಡ್ರಿ, ನಾನು ಬೇಡ ಅಂತ ಹೇಳ್ತಾ ಇಲ್ಲ. ನನ್ನ ಮಗನ ಹುಟ್ಟದಾಗಿಂದ ಹೆಂಗಿದ್ನೋ ಇವಾಗೂ ಹಂಗೆ ಅವನೇ, ಅವನಿಗೇನು ತೊಂದರೆ ಇಲ್ಲ.
ಆಯ್ತಮ್ಮ, ಭಗವಂತನ ಹಂಗೆ ಇಕ್ಕಿರ್ಲಿ. ಚೆನ್ನಾಗಿದ್ರಲ್ಲ ನಮಗೂ ಸಂತೋಷ.
ಹ್ಞೂ ಸಂತೋಷನೇ, ಆದ್ರೆ ಏನು ನಮ್ಮ ಮಗನ ಮೇಲೆ ಅಪವಾದ ಹಾಕಂಗಿದ್ರೆ ನೀವು ನೋಡಂಗಿದ್ರೆ?
ಇಲ್ಲಮ್ಮ, ಇಲ್ಲ ಇಲ್ಲ, ಖಂಡಿತ ಇಲ್ಲ. ನಾವ್ಯಾಕಮ್ಮ ಅಪವಾದ ಹಾಕೋಣ ನಿಮ್ಮ ಮಗನ ಮೇಲೆ? ಅಪವಾದ ಹಾಕಲ್ಲ. ಅಲ್ಲ, ಅಷ್ಟೇ ಆದ್ರೂ ಒಂದ್ಸತಿ ಮಾತಾಡ್ಬೇಕಲ್ಲ ಅತ್ತೆ, ಅದಕ್ಕೂಗೋಸ್ಕರ ನಾವು ಕೇಳ್ತಾ ಇದ್ದೀರಿ. ಯಾವುದೇ ಅಪವಾದ ನಿಮ್ಮ ಮಗನ ಮೇಲೆ ಆಗ್ತಾ ಇಲ್ಲ ನಾವು.
ನೋಡೋಣ, ನಿಮ್ಮ ಮೊಮ್ಮಗಳಾಗೆ ಎಲ್ಲ ದೋಷ ಇರೋದು, ನನ್ನ ಮಗನಾಗ ಯಾವುದೇ ದೋಷ ಇಲ್ಲ. ನನ್ನ ಮಗನು ಆರೋಗ್ಯವಾಗಿ ಅವನೇ.
ಅಯ್ಯೋ ಶಿವನೇ, ಹೇಳಿದ್ನಲ್ಲಮ್ಮ ನನ್ನ ಮೊಮ್ಮಗಳಿಗೆ ಏನು ತೊಂದರೆ ಇಲ್ಲ ಅಂತ. ಹಾಂ, ನನ್ನ ಮೊಮ್ಮಗಳ ಆರೋಗ್ಯವಾಗಿ ಅವಳಮ್ಮ, ಅವಳಿಗೆ ಏನು ತೊಂದರೆ ಇಲ್ಲ. ನಾವು ಮೊನ್ನೆ ಅದಕ್ಕೆ ಎಲ್ಲ ಕರೆಸಿದ್ದು, ಆರೋಗ್ಯವಾಗೇ ಅವಳೆ.
ಆರೋಗ್ಯವಾಗಿದ್ರೆ ಯಾಕೆ ಮಗು ಆಗಿಲ್ಲ?
ಅದೇ ಮಾತಾಡೋಣ, ಬರಲಿ ಹರ್ಷ, ಮಾತಾಡೋಣ. ಏನಪ್ಪ ಏನು ತೊಂದರೆ ಅಂತ ಕೇಳೋಣ.
ಸರಿ ಆಯಿತು, ಕೇಳ್ರಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.